ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ, ರವಾ ಮಸಾಲೆ ದೋಸೆ. ತುಂಬ ರುಚಿಯಾಗಿರುವಂತಹ ಒಂದು ಮ ನಾರ್ಮಲ್ ಅಕ್ಕಿ ಮಸಾಲೆ ದೋಸೆ ಥರನೇ ಆಗುತ್ತೆ ಬ್ರೇಕ್ಫಾಸ್ಟು. ಒಂದು ವೆರೈಟಿ ಆಗುತ್ತೆ, ಒಂದು ಸ್ವಲ್ಪ ರವೆ ರುಚಿ ಬರುತ್ತೆ, ಅದು ಇನ್ನೂ ಚೆನ್ನಾಗಿರುತ್ತೆ. ಇದೊಂದು ವೆರೈಟಿ, ನಾರ್ಮಲ್ ಅಕ್ಕಿ ಮಸಾಲೆ ದೋಸೆ ಥರನೇ ಇದೂ ಒಂದು ವೆರೈಟಿಯಾಗಿ ಮಾಡ್ಕೋಬಹುದು ನಾವು. ತುಂಬ ಚೆನ್ನಾಗಿರುತ್ತೆ. ಅದರ ಜೊತೆ ಬೆಳ್ಳುಳ್ಳಿ ಚಟ್ನಿ ಮತ್ತು ಆಲೂ ಪಲ್ಯ ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡೋದನ್ನು ಮಸಾಲೆ ದೋಸೆಗೆ ಬೇಕಲ್ವ, ಅದು ರವಾ ಮಸಾಲೆ ದೋಸೆ ರವೆಯಿಂದ ಮಾಡುವಂಥದ್ದು. ಇದು ನಾನಿಲ್ಲಿ ಇದು ನಾರ್ಮಲ್ ರವೆ, ಉಪ್ಪಿಟ್ಟು ರವೆ ಇದೆಯಲ್ವ, ಅದನ್ನು ತೊಗೊಂಡಿದ್ದೀನಿ. ಸಣ್ಣ ರವೆ ಅಂತೀವಿ, ಬಾಂಬೆ ರವೆ. ಎರಡು ಕಪ್ಪು ಬಾಂಬೆ ರವೆ ತಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ ತಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಇದರ ಜೊತೆಗೆ ಒಂದು ಕಾಲು ಒಂದೆರಡು ಚಮಚದಷ್ಟು, ಚಮಚದಲ್ಲಿ ದೊಡ್ಡ ಚಮಚ, ಎರಡು ಚಮಚದಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಆಮೇಲೆ ಒಂದು ಎರಡು ಚಮಚದಷ್ಟು, ಎರಡರಿಂದ ಮೂರು ಚಮಚ ಹಾಕ್ಕೋಬೋದು, ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ನೈಸಿಗೆ ಪುಡಿ ಮಾಡ್ಕೋಬೇಕು. ಪುಡಿಗಳು ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು ಪುಡಿ ಇರುತ್ತೆ, ಆದರೂ ಇದರ ಜೊತೆ ಹಾಕಿದರೆ ಮಿಕ್ಸ್ ಆಗಿರುತ್ತೆ. ರವೆಯನ್ನು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕಪ್ನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ, ಗಟ್ಟಿ ಮೊಸರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಅದು ಸಾಕಾಗಲ್ಲ ನೀರು, ಬೇರೆ ನೀರು ಸೇರಿಸ್ಕೋಬೇಕಾಗತ್ತೆ. ಮೊಸರನ್ನ ಪಾತ್ರಕ್ಕೆ ಹಾಕ್ಕೊಂಡು ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು ನೆನೆಯುವಷ್ಟು, ರವೆ ನೆನೆಯುವಷ್ಟು ಚೆನ್ನಾಗಿ ನೀರು ಸೇರಿಸ್ಕೊಳ್ಳಿ. ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡಿ, ಗಂಟಾಗದಂಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ನೆನಿಬೇಕಲ್ವ, ನೀರು ಬೇಕಲ್ವ, ಅದಕ್ಕೆ. ತುಂಬ ನೀರು ಮಾಡ್ಕೋಬೇಡಿ, ಆಮೇಲೆ ನೋಡ್ಕೊಂಡು ಮಾಡ್ಕೋಬೋದು. ಫಸ್ಟಿಗೆ ಮಾಡಿದರೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಕಲಸ್ಬಿಟ್ಟು ಮುಚ್ಚಿ ಇಟ್ಬಿಡಿ ಒಂದು ಕಾಲು ಗಂಟೆ. ಅಷ್ಟರಲ್ಲಿ ನಾವು ಬೆಳ್ಳುಳ್ಳಿ ಚಟ್ನಿ, ಕೆಂಪು ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ. ಇದಕ್ಕೆ ಕೆಂಪು ಚಟ್ನಿ ಮಾಡೋಕ್ಕೆ ನಾನೀಗ ಬ್ಯಾಡಗಿ ಮೆಣಸನ್ನು ನೀರಲ್ಲಿ ನೆನೆ ಹಾಕಿದ್ದೀನಿ, ಬಿಸಿನೀರಲ್ಲಿ ನೆನೆ ಹಾಕಿರೋದು. ನೀರನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸನ್ನು ನೀರಲ್ಲೇ ಹಾಕಿ ಇಟ್ಟಿದ್ದೀನಿ. ಜಸ್ಟ್ ಕುದಿಸಿ, ಕುದಿ ಕುದಿ ನೀರಲ್ಲಿ, ಬಿಸಿ ನೀರಲ್ಲಿ ಅದು ತಣಿಯುವಾಗ ಚೆನ್ನಾಗಿ ನೆಂದಿರುತ್ತೆ. ಈಗ ಅದರಿಂದ ನೀರೆಲ್ಲ ಹಿಂಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಅದನ್ನು ತೆಗೆದ್ಬಿಟ್ಟು ನೀರೆಲ್ಲ ಹಿಂಡಿ ತೆಗಿಯೋಣ. ಅದು ಬ್ಯಾಡಗಿ ಮೆಣಸು, ಕೆಂಪು ಮೆಣಸು. ಇದಕ್ಕೆ ಒಂದು ಒಂದು ಇಂಚಿನಷ್ಟು ಶುಂಠಿ ತಗೊಂಡಿದ್ದೀನಿ, ಮತ್ತೊಂದು ಆರರಿಂದ ಏಳು ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸ, ಒಂದು ನಿಂಬೆಹಣ್ಣಿನ ಅರ್ಧದಷ್ಟು ನಿಂಬೆಹಣ್ಣಿನ ರಸ ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಹೆಚ್ಚು ನೀರು ಮಾಡೋದು ಬೇಡ, ಸಾಮಾನ್ಯ ನೀರಿದ್ದರೆ ಸಾಕು. ಹಂಗೆ ಹಾಗಂತ ತುಂಬ ದಪ್ಪನೂ ಮಾಡೋದು ಬೇಡ, ಅಲ್ಲಿ ದೋಸೆಗೆ ಸೇರಿಸ್ಕೊಳ್ಳೋಕ್ಕೆ ಸುಲಭ ಆಗಬೇಕಲ್ವ, ಹಾಕ್ಕೊಳ್ಳೋಕ್ಕೆ, ಹರವಕ್ಕೆ. ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಈ ಥರ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು, ನುಣ್ಣ ನುಣ್ಣಗಾಗಿರಬೇಕು ಬೆಳ್ಳುಳ್ಳಿ ಶುಂಠಿ ಎಲ್ಲ. ಬೇಕು ಅಂದರೆ ಇದಕ್ಕೆ ನೀವು ಹುರಿಗಡಲೆನೂ ಸ್ವಲ್ಪ ಹಾಕ್ಕೋಬೋದು, ನಾನಿಲ್ಲಿ ಹಾಕ್ಕೊಂಡಿಲ್ಲ. ಈಗ ಪಲ್ಯ ಮಾಡೋಣ, ಆಲೂಗಡ್ಡೆ ಪಲ್ಯ. ಇದಕ್ಕೆ ಎಣ್ಣೆ ಎರಡು ಚಮಚ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆ ಅಥವಾ ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಇದಕ್ಕೆ ಉದ್ದಿನಬೇಳೆ ಒಂದು ಅರ್ಧ ಚಮಚ, ಕಡಲೆಬೇಳೆ ಒಂದು ಅರ್ಧ ಅಥವಾ ಒಂದು ಚಮಚ, ಸಾಸಿವೆ ಒಂದು ಚಮಚ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅಂದರೆ ಫ್ರೈ ಮಾಡ್ಕೊಳ್ಳಿ. ಸಾಸಿವೆ ಸಿಡಿಯೋವರೆಗೂ ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೆಚ್ಚು ಹೈ ಫ್ಲೇಮ್ ಬೇಡ. ಕಡಲೆಬೇಳೆನೂ ಕೆಂಪಗಾಗಿರುತ್ತೆ, ಸಾಸಿವೆ ಸಿಡಿದಿರುತ್ತೆ. ಆವಾಗ ಕರಿಬೇವು ಹಾಕ್ಕೊಂಡು ಅದನ್ನು ಸ್ವಲ್ಪ ಹುರಿದ್ಕೊಳ್ಳಿ, ಸರಿಯಾಗಿ ಪರಿಮಳ ಬಿಟ್ಕೊಳ್ಳಿ ಅದಕ್ಕೋಸ್ಕರ. ಈಗ ಇದಕ್ಕೆ ಒಂದು ಇಂಚು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಕಟ್ ಮಾಡಿ ಇಟ್ಟಿರೋ ಶುಂಠಿ. ಆಮೇಲೆ ಒಂದು ಹಸಿಮೆಣಸಿನ್ಕಾಯಿ ಒಂದು ಅಥವಾ ಎರಡು, ನಿಮಗೆ ಖಾರ ಬೇಕಾದಂಗೆ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು, ಅದು ಅವ್ರವ್ರಿಗೆ ಬೇಕಾದಂಗೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಒಂದು ದೊಡ್ಡ ಈರುಳ್ಳಿನ ಚಿಕ್ಕದಾಗಿ ಅಂದರೆ ಉದ್ದ ಉದ್ದಕ್ಕೆ ತೆಳ್ಳಗೆ ಹೆಚ್ಚಿಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬಾಡಿಸಿ, ಈರುಳ್ಳಿ ಬಾಡೋವರೆಗೂ ಬಾಡಬೇಕು, ಚೆನ್ನಾಗಿ ಕೆಂಪಗೆ ಬಾಡ್ಕೋಬೇಕು ಅದು. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರಿಶಿನ ಪುಡಿ, ಉಪ್ಪು ಮತ್ತು ಅರಿಶಿನ ಪುಡಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೋದು ನೀವು ಇದನ್ನು, ಹೆಚ್ಚು ಸಣ್ಣಗೆ ಮಾಡಬೇಕಾಗಿಲ್ಲ. ಈಗ ಇದಕ್ಕೆ ಪುಡಿ ಬೇಯಿಸಿ ಪುಡಿ ಮಾಡಿಟ್ಟ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಬೇಯಿಸಿ ಸಿಪ್ಪೆ ತೆಗೆದು ಚೆನ್ನಾಗಿ ಒಂದು ಪ್ಲೇಟಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಒಂದು ಎರಡರಿಂದ ಮೂರು ಇಟ್ಟಿದ್ದೀನಿ. ಮೂರು ಚೆನ್ನಾಗಿ ಬೇಯಿಸಿ, ಚೆನ್ನಾಗಿ ಬೆಂದಿರಬೇಕು ಆಲೂಗಡ್ಡೆ ಮಾತ್ರ, ಅಂದರೆ ಸ್ವಲ್ಪ ಅಲ್ಲಿಂದ ಅಲ್ಲಿಗೆಲ್ಲ ಸ್ವಲ್ಪ ಹೆಚ್ಚು ಬೇಯಬೇಕು. ಚೆನ್ನಾಗಿ ಸಿಪ್ಪೆ ತೆಗೆದು ಕೈಯಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಕೈಯಲ್ಲೇ ಪುಡಿ ಮಾಡಿರೋದು. ಈ ಥರ ಕಾಳು ಕಾಳು ಇದ್ದರೆ ಚೆನ್ನಾಗಿರುತ್ತೆ, ತುಂಬ ನೈಸು ಆಗಬಾರ್ದು. ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ, ಹೆಚ್ಚಲ್ಲ, ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರು ನೀರು ಆಗಬಾರ್ದು, ಗಟ್ಟಿ ಗಟ್ಟಿ ಪಲ್ಯನೇ ಆಗಬೇಕಾಗಿರೋದು. ಅದು ಮಿಕ್ಸ್ ಆಗೋದಕ್ಕೋಸ್ಕರ ಸ್ವಲ್ಪ ನೀರು ಸೇರಿಸ್ಬೇಕು. ಅದನ್ನು ಕೈಯಲ್ಲೇ ಹೀಗೆ ಜಜ್ಜಿ ಜಜ್ಜಿ ಇದು ಮಾಡಿಬಿಡಿ, ಸ್ಮ್ಯಾಶ್ ಮಾಡಿಬಿಡಿ, ಅದನ್ನು ಪುಡಿ ಮಾಡಿಬಿಡಿ. ಆಲೂಗಡ್ಡೆ ತುಂಬ ಮುದ್ದೆನೂ ಆಗಬಾರ್ದು, ಸ್ವಲ್ಪ ಕಾಳು ಕಾಳು ಇರಬೇಕು. ಈ ಥರ ಒಂದೇ ಮುದ್ದೆ ಆಗಿದ್ದರೆ ಚೆನ್ನಾಗಿರುತ್ತೆ. ಈಗ ನೋಡಿ ಹಿಟ್ಟು ನೋಡಿ ಗಟ್ಟಿಯಾಗಿದೆ ನೆಂದು. ಈಗ ನೀರೆಲ್ಲ ಸೇರಿಸಿ ಎಷ್ಟು ಬೇಕು ಅಂತ ನೋಡಿಕೊಂಡು ದೋಸೆ ಹದಕ್ಕೆ ನೀರು ಸೇರಿಸಿ ಮಾಡ್ಕೊಳ್ಳಿ. ದೋಸೆಗೆ ಎಷ್ಟು ಬೇಕೋ ಅಷ್ಟು. ಬೇಕು ಅಂದರೆ ಸ್ವಲ್ಪ ಅಡುಗೆ ಸೋಡಾ ಸೇರಿಸ್ಕೋಬಹುದು ನೀವು, ನಾನಿಲ್ಲಿ ಸೇರಿಸ್ಕೊಂಡಿಲ್ಲ. ಅಡುಗೆ ಸೋ ಸೇರಿಸಿದರೆ ಅಡುಗೆ ಸೋಡಾ ಸೇರಿಸಿದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಹೆಂಚು ಕಾಯೋಕ್ಕಿಟ್ಟಿದ್ದೀನಿ. ಎಣ್ಣೆ ಹೆಚ್ಕೊಂಡು ಸ್ವಲ್ಪ ನೀರು ಬೇಕು ಅಂದರೆ ತಳೀರಿ, ಅಂದರೆ ಹೋಟೆಲಲ್ಲಿ ಮಾಡಿದ ಕ್ರಿಸ್ಪಿ ಆಗೋಕ್ಕೆ ಇರೋದದು. ಇದನ್ನು ದೋಸೆ ಮಾಡ್ಕೊಳ್ಳಿ. ಹಿಟ್ಟನ್ನು ಎಷ್ಟು ತೆಳ್ಳಗೆ ಬರುತ್ತೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ತೆಳ್ಳಗೆ ಮಾಡಿದಷ್ಟು ಚೆನ್ನಾಗಿರುತ್ತೆ, ಇದು ಗರಿ ಗರಿಯಾಗಿ ಬರುತ್ತೆ. ಅದನ್ನು ತೆಳ್ಳಗೆ ಮಾಡ್ಕೊಳ್ಳಿ.
ಸ್ವಲ್ಪ ಹೊತ್ತು ಬೇಕು ಅಂದರೆ ಮುಚ್ಚಿ ಎರಡು ನಿಮಿಷ. ಆಮೇಲೆ ಮೇಲಿಂದ ತುಪ್ಪ ಹಾಕ್ಕೊಳ್ಳಿ. ಚಳಿಗೆ ಗಟ್ಟಿಯಾಗಿದೆ ತುಪ್ಪ. ಈ ಥರ ತುಪ್ಪ ಸೇರಿಸ್ಕೊಳ್ಳಿ. ಆಮೇಲೆ ಈ ಕೆಂಪು ಚಟ್ನಿ, ಬೆಳ್ಳುಳ್ಳಿ ಚಟ್ನಿ ಮಾಡಿದ್ದೀವಲ್ವ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಉಜ್ಕೊಳ್ಳಿ ಎಲ್ಲ ಕಡೆ ಬರೋ ಥರ ಈ ಥರ. ಆಮೇಲೆ ಆಲೂಗಡ್ಡೆ ಪಲ್ಯ ಸೇರಿಸ್ಕೊಳ್ಳಿ. ಮಧ್ಯದಲ್ಲಿ ಆಲೂಗಡ್ಡೆ ಪಲ್ಯ ಆಲೂಗಡ್ಡೆ ಪಲ್ಯ ಹಾಕ್ಕೊಳ್ಳಿ ಮಧ್ಯಕ್ಕೆ ಈ ಥರ. ಆಮೇಲೆ ನಿಧಾನವಾಗಿ ಈ ಥರ ಎಬ್ಬಿಸ್ಬಿಡಿ. ಅಂದರೆ ಬೆಳ್ಳುಳ್ಳಿ ಚಟ್ನಿ ಹಾಕಿ ಒಂದೆರಡು ನಿಮಿಷ ಆಗಿರಬೇಕು, ಯಾಕೆಂದರೆ ಅದು ಬೆಂದಿರಬೇಕಲ್ವ, ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ. ನಾವು ಈ ಬೆಳ್ಳುಳ್ಳಿ ಹಾಕಿ ಪಲ್ಯ ಹಾಕಿದಾಗ ಆಗತ್ತೆ ಅಷ್ಟೊತ್ತು. ಚೆನ್ನಾಗಿ ಬೆಂದಮೇಲೆ ಈ ಥರ ತೆಗೆದ್ಬಿಡಿ, ತುಂಬ ರುಚಿಯಾಗಿರುತ್ತೆ. ನಾರ್ಮಲ್ ಅಕ್ಕಿ ಮಸಾಲೆ ದೋಸೆ ಥರನೇ ರುಚಿ ಇರುತ್ತೆ ಇದಕ್ಕೆ, ಏನು ವ್ಯತ್ಯಾಸ ಇಲ್ಲ. ಸ್ವಲ್ಪ ರವೆ ರುಚಿ ಬರುತ್ತೆ ಅಷ್ಟೇ ಅಕ್ಕಿಗಿಂತ, ಆದರೆ ಅದರಿಂದ ವ್ಯತ್ಯಾಸ ಏನಾಗಲ್ಲ ಬೆಳ್ಳುಳ್ಳಿ ಚಟ್ನಿ ಎಲ್ಲ ಹಾಕಿದ ಮೇಲೆ. ಇದೇ ಥರ ಮತ್ತು ಇನ್ನೊಂದು ದೋಸೆ ಮಾಡ್ತಾಯಿದ್ದೀನಿ. ತೆಳ್ಳಗಾದಷ್ಟು ಮಾಡಿದರೆ ಚೆನ್ನಾಗಿರುತ್ತೆ, ಅದು ಗರಿ ಗರಿಯಾಗಿ ಬರುತ್ತೆ. ತುಪ್ಪ ಹಾಕ್ಕೊಳ್ಳಿ, ಮೇಲಿಂದ ಕೆಂಪು ಚಟ್ನಿ ಹಾಕ್ಕೊಳ್ಳಿ. ಕೆಂಪು ಚಟ್ನಿ ಚೆನ್ನಾಗಿ ಉಜ್ಕೊಂಡು ಅದರ ಮೇಲಿಂದ ಆಲೂಗಡ್ಡೆ ಪಲ್ಯನ ಹಾಕ್ಕೊಳ್ಳಿ. ಆಗ ಕೆಂಪು ಚಟ್ನಿ ಚೆನ್ನಾಗಿ ಬೆಂದಿರುತ್ತೆ ನೋಡಿ, ಅಷ್ಟು ಬೆಂದಿರಬೇಕು, ಒಂದು ಎರಡು ನಿಮಿಷ ಬಿಡಬೇಕು ಚೆಂಡ್ ಕೆಂಪು ಚಟ್ನಿ ಹಾಕಿ. ಆಮೇಲೆ ನಿಧಾನವಾಗಿ ಎಬ್ಬಿಸ್ಬಿಡಿ ನೋಡಿ ಈ ಥರ. ಅದು ಬೆಳ್ಳುಳ್ಳಿ ಬೆಂದ ಮೇಲೆ ತುಂಬ ರುಚಿಯಾಗಿರುತ್ತೆ ಕೆಂಪು ಚಟ್ನಿ, ಗರಿ ಗರಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಬೆಳಿಗ್ಗೆ ಒಂದು ತಿಂಡಿ ವೆರೈಟಿ ಆಗತ್ತೆ ಬೆಳಗಿನ ತಿಂಡಿಗೆ, ಬ್ರೇಕ್ಫಾಸ್ಟಿಗೆ. ಒಂದೇ ರೀತಿಯ ದೋಸೆ ಮಾಡೋದಕ್ಕಿಂತ ಅಥವಾ ಒಂದೇ ರೀತಿಯ ತಿಂಡಿ ಮಾಡೋದಕ್ಕಿಂತ ಇದು ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಹೆಂಗೆ ಬಂತು ನನ್ನ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡಿ. ಯಾಕೆಂದರೆ ನಾನು ಇಂಥ ವೀಡಿಯೋಗಳು ಇನ್ನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನಿಮಗೆ ಸಿಗುತ್ತೆ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.